Hi, welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ದಿನನ ಸ್ಟಾರ್ಟ್ ಮಾಡೋಣ. ಇದು ಸ್ಯಾಟರ್ಡೇ ಈವ್ನಿಂಗಿಂದ ವ್ಲಾಗ್ ಆಗಿರುತ್ತೆ. ಸೊ ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆಯ್ತು ಅಂದರೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಫಸ್ಟ್ ಅಂತ ಹೇಳ್ತಾ, ಇವತ್ತು ನಾನು ನಿಮಗೆ ನನ್ನ ವಾರ್ಡ್ರೋಬ್ ಟೂರ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಜಾಸ್ತಿ ಡಿಲೇ ಮಾಡೋದು ಬೇಡ, ಬನ್ನಿ ಸ್ಟಾರ್ಟ್ ಮಾಡೋಣ ಹೋಗ್ಬಿಟ್ಟು. ಸೊ ನೋಡೋಣ ಬನ್ನಿ ನನ್ನ ವಾರ್ಡ್ರೋಬ್ ಟೂರ್ ಯಾವ ಥರ ಇರುತ್ತೆ ಅಂತ. ಸೊ ಬನ್ನಿ ಮೊದಲಿಗೆ ಎಲ್ಲಿಂದ ಸ್ಟಾರ್ಟ್ ಮಾಡೋದು ಅಂತ ನೋಡೋಣ. ಸೊ ಇದು ಬಂದು ನನ್ನ ರೇಷ್ಮೆ ಸೀರೆಗಳ ಮೇಲೆ ಹ್ಯಾಂಗ್ ಮಾಡಿರೋವಂಥದ್ದು. ಇದರಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ರೇಷ್ಮೆ ಸೀರೆನೇ. ಇದರಲ್ಲಿ ನನ್ನ ಮುಹೂರ್ತಮ್ ಸ್ಯಾರಿ, ಅದಾದಮೇಲೆ ರಿಸೆಪ್ಷನ್ದು, ಸೀಮಂತದ್ದು, ನಾಮಕರಣದ್ದು, ಅದಾದಮೇಲೆ ನನ್ನ ತಮ್ಮನ ಮದುವೆನಲ್ಲಿ ನಮ್ಮಪ್ಪ ಕೊಡಿಸಿದ್ದು, ನಮ್ಮ ಅಕ್ಕನ ಮದುವೆನಲ್ಲಿ ತೊಗೊಂಡಿದ್ದು, ಇನ್ನೂ ಒಂದು ಕೆಲವೊಂದು ನನಗೆ ರಘು ಮನೆ ಕಡೆಯಿಂದ ಬಂದಿರೋ ಸ್ಯಾರಿಗಳು, ಅದಾದಮೇಲೆ ಮದುವೆ ಟೈಮಲ್ಲಿ ನಮ್ಮಪ್ಪ ಕೊಡಿಸಿರೋದು ರೇಷ್ಮೆ ಸೀರೆ. ಸೊ ಇಲ್ಲಿ ಆಲ್ಮೋಸ್ಟ್ ಒಂದರೊಳಗಡೆ ಒಂದು ಹಾಕಿದ್ದೀನಿ. ನಿಯರ್ಲಿ ಒಂದು ಟ್ವೆಲ್ ರೇಷ್ಮೆ ಸೀರೆ ಇರ್ಬೋದು ಅನಿಸುತ್ತೆ. ಸೊ ಇಷ್ಟು ರೇಷ್ಮೆ ಸೀರೆಗಳಿದೆ. ಇದರಲ್ಲಿ ಬಂದು ಈ ಸ್ಯಾರಿ ಬಂದು ಇದು ನನ್ನ ರಿಸೆಪ್ಷನ್ ಸ್ಯಾರಿ. ಅದಾದಮೇಲೆ ಈ ಸ್ಯಾರಿ ಬಂದು ನಮ್ಮಪ್ಪ ನನ್ನ ಮದುವೆ ಟೈಮಿನಲ್ಲಿ ಕೊಟ್ಟಿರೋವಂಥದ್ದು. ಮತ್ತು ಇದು ರೇಷ್ಮೆ ಸ್ಯಾರಿ ಬಂದು ನನ್ನ ಎಂಗೇಜ್ಮೆಂಟದು. ಇದು ಬಂದು ಸೀಮಂತಕ್ಕೆ ಬಂದಿರೋದು, ಇದು ಯಾರೋ ಗಿಫ್ಟ್ ಕೊಟ್ಟಿರೋವಂಥದ್ದು. ಅದಾದಮೇಲೆ ಇದು ಕೂಡ ಅಷ್ಟೆ. ಮೊನ್ನೆ ನೀವು ಒಂದು ಫಂಕ್ಷನ್ ನಾನು ಹಾಕ್ಕೊಂಡು ಹೋಗಿದ್ದೆ ನನ್ನ ಸೀಮಂತದ ಸೀರೆ ಅಂತ ಹೇಳಿಬಿಟ್ಟು, ಇದು ಅಷ್ಟೇ. ಅದಾದಮೇಲೆ ಇದೊಂದು ಸ್ಯಾರಿ ಇದೆ. ಇದು ಬಂದು ನಮ್ಮ ಫಸ್ಟ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನಮ್ಮ ಅಮ್ಮ ಗಿಫ್ಟ್ ಮಾಡಿದ್ದು ನನಗೆ. ಅದಾದಮೇಲೆ ಇದು ಅಷ್ಟೇ, ಇದು ನನ್ನ ತಮ್ಮನ ಮದುವೆನಲ್ಲಿ ನಮ್ಮಪ್ಪ ಕೊಡಿಸಿದ್ದು, ಇದು ರೇಷ್ಮೆ ಸ್ಯಾರಿನೇ. ಅದಾದಮೇಲೆ ಇದೊಂದು ಸ್ಯಾರಿ ನಮ್ಮ ಎಂಗೇಜ್ಮೆಂಟ್ ಆದಮೇಲೆ ರಘು ಫಸ್ಟ್ ಗಿಫ್ಟ್ ಕೊಟ್ಟಿದ್ದಂಥದ್ದು ಇದೊಂದು ಸ್ಯಾರಿ ಇದೆ. ಅದಾದಮೇಲೆ ಇದೊಂದು ಸ್ಯಾರಿ ಬಂದು ನನ್ನ ಮಗನ ನಾಮಕರಣ, ಚರಿ ನಾಮಕರಣದ ಸ್ಯಾರಿ. ಸೊ ಇದು ಬಂದು ನನ್ನ ತಮ್ಮನ ಮದುವೆ ಮುಹೂರ್ತಕ್ಕೆ ಅಂತ ನಾನು ತಗೊಂಡಿದ್ದು. ಇದು ನಮ್ಮಪ್ಪ ರಿಸೆಪ್ಷನ್ಗೆ ಅಂತ ಹೇಳಿ ಕೊಡಿಸಿದ್ದು. ನಾನು ಅಕ್ಕ ಆಲ್ಮೋಸ್ಟ್ ಒಂದೇ ಥರನೇ ತೊಗೊಂಡ್ವಿ, ಬಟ್ ಅವಳದು ಕಲರ್ ಸ್ವಲ್ಪ ಚೇಂಜ್ ಆಯಿತು. ಇದು ಅವಾಗೆಲ್ಲ ತುಂಬ ಟ್ರೆಂಡಿಂಗು, ಏನಂತಾರೆ, ಪ್ಯಾರೆಟ್ ಗ್ರೀನ್ಗೆ ಡಾರ್ಕ್ ಪಿಂಕ್ ಇಲ್ಲ ಮೆಜೆಂತಾ ಕಾಂಬಿನೇಷನ್ ಸ್ಯಾರಿ. ಅವಾಗೆಲ್ಲ ತುಂಬ ಟ್ರೆಂಡಿಂಗಲ್ಲಿತ್ತು. Two thousand eighteen or seventeen ಇರಬೇಕು ನನ್ನ ತಮ್ಮನ ಮದುವೆ ಆಗಿದ್ದು. ಸೊ ಅದಾದಮೇಲೆ ಇದು ಬಂದು ನನ್ನ ಮುಹೂರ್ತಮ್ ಸ್ಯಾರಿ, ಯೆಲ್ಲೋ ಕಲರು. ಮುಹೂರ್ತಮ್ಗೆ ನಮ್ಮ ಕಡೆ ಯೆಲ್ಲೋ ಸ್ಯಾರಿನೇ ವೇರ್ ಮಾಡೋ ಅಂಥದ್ದು. ಅದಾದಮೇಲೆ ಇದೊಂದು ಸೀರೆ ಮಾತ್ರ, ಇದು ಫ್ಯಾನ್ಸಿ ಸ್ಯಾರಿ. ಇದು ರೀಸೆಂಟಾಗಿ ತೊಗೊಂಡಿದ್ದು, ಬಟ್ ಸ್ಟಿಚ್ ಮಾಡಿಸಿದ್ದೀನಿ, ಇನ್ನೂ ವೇರ್ ಮಾಡಿಲ್ಲ ನಾನು ಅದನ್ನು. ಸೊ ಇದರಲ್ಲಿ ಯಾವುದಾದ್ರೂ ನಿಮಗೆ ಪರ್ಟಿಕ್ಯುಲರಾಗಿ ಸೀರೆ ಏನಾದರೂ ನೋಡಬೇಕಂತ ಹೇಳಿದ್ರೆ ಕಮೆಂಟ್ ಮಾಡಿ, ಸ್ಯಾರಿ ನಾನು ತೋರಿಸ್ತೀನಿ. ಆಲ್ಮೋಸ್ಟು ಕಾಸ್ಟ್ಲಿಯೆಸ್ಟ್ ಅಂತ ಹೇಳಿದ್ರೆ ಒಂದು ನಾಲ್ಕು ಸ್ಯಾರಿ ಇದೆ ಇದರಲ್ಲಿ, ಎಲ್ಲ ಥರ್ಟಿ ಪ್ಲಸ್ ಇರೋವಂಥದ್ದು. ಸೊ ಇನ್ನೆಲ್ಲ ಒಂದು ಫಿಫ್ಟೀನ್ ಕೆ, ಒಂದು ಟೆನ್ ಬಿಲೋ ಇರೋವಂಥದ್ದು. ಸೊ ಇದೊಂದು ಮುಹೂರ್ತಮ್ಗೆ ಇದು ರಘು ಅವ್ರು ಕೊಡಿಸಿದ್ದು ಇದು ಮತ್ತು ಇದು. ಇದಾದಮೇಲೆ ಇನ್ನೊಂದು ಎರಡು ಮೂರು ಸೀರೆ ಕೊಟ್ಟಿರೋವಂಥದ್ದು, ಅದೆರಡೂ ಕೂಡ ತರ್ಟಿ ಪ್ಲಸ್ಸೇನೆ ಸ್ಯಾರಿ. ಅದಾದಮೇಲೆ ಇದೊಂದು ಹೇಳಬೇಕಿತ್ತು, ನಮ್ಮಪ್ಪ ನನಗೆ ಕೊಡಿಸಿದ್ದು ರೇಷ್ಮೆ ಸೀರೆ ಬಂದು ಇದೊಂದು ಸೆವೆಂಟೀನ್ ಟು ಏಯ್ಟೀನ್ ಕೆ ಇರ್ಬೋದು. ನನ್ನ ತಮ್ಮನ ಮದುವೆಗೆ ನಮ್ಮಪ್ಪನ ಕಡೆಯಿಂದ ಗಿಫ್ಟ್ ನನಗೆ ಅದು. ಅದಾದಮೇಲೆ ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ ಅಂತ ಹೇಳಿದ್ನಲ್ವಾ, ಇದು ಅಷ್ಟೇ ಲೆವೆನ್ ಕೆ ಅಂತ ಏನೋ ಹೇಳಿದ್ರು ನನಗೆ. ಸೊ ನಮ್ಮತ್ತೆ ನನಗೆ ಸ್ಯಾರಿ ಶಾಪಿಂಗ್ ಮಾಡೋಕ್ಕೆ ಹೋದಾಗ ಮದುವೆ ಸೀರೆಗೆ ನಮ್ಮತ್ತೆ, ನಾನು, ಅಕ್ಕ, ಭಾವ, ರಘು ಇಷ್ಟು ಜನನೂ ಹೋಗಿದ್ವಿ. ಅದು ಕೋವಿಡ್ ಟೈಮ್, ಲಾಕ್ಡೌನು ಇನ್ನೇನು ಫ್ರೀ ಆಗಿತ್ತು ಅಂಥ ಟೈಮಲ್ಲಿ ಕಲೆಕ್ಷನ್ಸು ಸ್ವಲ್ಪ ಕಮ್ಮಿನೇ ಇತ್ತು. ಇಲ್ಲಿ ಜಯನಗರ್ ಕಲಾಮಂದಿರಲ್ಲಿ ನಾನು ಈ ಸ್ಯಾರಿಗಳನ್ನೆಲ್ಲ ತೊಗೊಂಡಿದ್ದೆ ನನ್ನ ಮದುವೆ ಸೀರೆನ. ಸೊ ಕಲೆಕ್ಷನ್ ಕಮ್ಮಿನೇ ಇತ್ತು, ಪರವಾಗಿಲ್ಲ, ಇರೋದ್ರಲ್ಲಿ ಮ್ಯಾನೇಜ್ ಆಯಿತು, ತೊಗೊಂಡೆ. ನಮ್ಮತ್ತೆ ಏನಂತ ಹೇಳಿದ್ರೆ, ತೊಗೊಳ್ಳೋ ತಗೊಳ್ತೀಯ, ರೇಟ್ ನಿನ್ನ ಮುಖ ನೋಡಬೇಡ, ಎಷ್ಟಾದರೂ ಪರವಾಗಿಲ್ಲ, ತೊಗೊಂಡ್ಬಿಡು ಅಂತ. ನನಗೆ ಇದು ತುಂಬ ಟ್ರೆಂಡಿಂಗ್ ಬಿಡಿ ಅದು. ಇದು ಡಿಸ್ಟೆಂಪರ್ ಕಲರು, ಅಂದರೆ ರಾಮ ಗ್ರೀನ್ಗೆ ಫುಲ್ ರೆಡ್ಡು. ರೆಡ್ ಅಂದರೆ ಲೈಕ್ ಈ ಆಯಿಲ್ ರೆಡ್ಡು, ಚೆರಿ ರೆಡ್ಡು ಅಂತೆಲ್ಲ ಬರುತ್ತೆ. ಸೊ ಆ ಥರ ಕಾಂಬಿನೇಷನಲ್ಲಿ ಡಬಲ್ ಶೇಡು, ಬಟ್ ಅದು ತುಂಬ ನಂಗೆ ಇಷ್ಟ ಆಯಿತು ಸ್ಯಾರಿ. ಅದಾದಮೇಲೆ ಇದು ಅಷ್ಟೇ, ಇದು ಮೆಜಂತಾಗೆ ಯೆಲ್ಲೋ ಕಲರು. ಸೊ ಇದೆರಡು ಆಲ್ಮೋಸ್ಟು ನನಗೆ ಫೇವ್ರೆಟ್ ಅಂತಾನೆ ಇದು, ಯಾಕೆಂದರೆ ತುಂಬ ಮೆಮೊರೀಸು. ಮದುವೆ ಸೀರೆ ಅಂದರೆ ಎಲ್ಲರಿಗೂ ಒಂದು ಫೀಲಿಂಗ್ಸ್ ಇರುತ್ತಲ್ವ. ಅದಾದಮೇಲೆ ಇನ್ನು ನಾರ್ಮಲ್ ಸ್ಯಾರಿಗಳೆಲ್ಲ ನಾನು ಬೇರೆ ಕಡೆ ಇಟ್ಟಿದ್ದೀನಿ. ಇಲ್ಲಿ ಬರೀ ರೇಷ್ಮೆ ಸೀರೆ ಮಾತ್ರ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಇದ್ರದ್ದು ಏನಾದ್ರು ಬ್ಲೌಸ್ ಡಿಸೈನ್ಸು ಇಲ್ಲ ಪರ್ಟಿಕ್ಯುಲರಾಗಿ ಸ್ಯಾರಿ ಏನಾದರೂ ನೋಡಬೇಕಂತ ಹೇಳಿದ್ರೆ ಕೇಳಿ, ನಾನು ಇದನ್ನು ತೋರಿಸ್ತೀನಿ ಸ್ಯಾರಿ ಯಾವ ಥರ ಇದೆ ಅಂತ.
ಸೊ ಇನ್ನು ಇಲ್ಲಿ ಬಂತೆ ಹೇಳಿದ್ರೆ ಇದು ಬಂದ್ಬಿಟ್ಟು ಗೌನ್ಸು. ಇಲ್ಲಿ ಪೂರ್ತಿ ಗೌನ್ಸೆ. ಇದೆಲ್ಲ ನಾನು ಪ್ರೆಗ್ನೆನ್ಸಿ ಇರೋ ಟೈಮಲ್ಲಿ ತೊಗೊಂಡಿದ್ದಂಥದ್ದು. ಯಾಕಂದರೆ ಒಂದು ಫಿಫ್ತ್ ಮಂತ್ ಆದಮೇಲೆ ಬೆಲ್ಲಿ ಜಾಸ್ತಿ ಕಾಣಿಸೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಆಫೀಸ್ಗೆ ಹೋಗ್ತಾ ಇದ್ದೆ ಅವಾಗ. ಸ್ವಲ್ಪ ಕಂಫರ್ಟಬಲ್ ಆಗಿರಲಿ, ಫ್ರೀಯಾಗಿ ಅಂತ ಹೇಳಿಬಿಟ್ಟು ನಾನು ಆ ಟೈಮಲ್ಲಿ ಇವನ್ ತೊಗೊಂಡಿದ್ದು. ಇದಿಷ್ಟು ಒಂದು ಎಂಟೊಂಬತ್ತೇನೋ ಇದೆ. ಅದಾದಮೇಲೆ ಇದೆಲ್ಲ ಬಂದ್ಬಿಟ್ಟು ನಾರ್ಮಲಾಗಿ ಕಾಟನ್ ಡ್ರೆಸ್ಸಸ್ಸು. ಇದೆಲ್ಲ ಫೀಡಿಂಗ್ ಮಾಡೋ ಅಂಥದ್ದು ಡ್ರೆಸ್ಗಳು. ಇದು ಅಷ್ಟೆ, ಇದು ನಾರ್ಮಲಾಗಿ ಹೊರಗಡೆ ಎಲ್ಲಾದರೂ ಹೋದಾಗ ಹಾಕ್ಕೊಳ್ಳೋದಕ್ಕೆ ಅಂತ ತೊಗೊಂಡಿರೋ ಅಂಥದ್ದು. ಕೆಲವೊಂದು ಯೂಸ್ ಮಾಡಿದ್ದೀನಿ, ಇನ್ನೊಂದು ಕೆಲವೊಂದು ಹಾಗೆ ಇದೆ. ಅದಾದಮೇಲೆ ಈ ಕಡೆ ಬಂದರೆ ಡೈಲಿ ವೇರ್ ಡ್ರೆಸ್ಸಸ್ಸು. ನಾನಿಲ್ಲಿ ನೈಟಿಗಳು ಯೂಸ್ ಮಾಡ್ತೀನಿ. ಕೆಲವೊಂದು ಟೈಮ್ ನಾನು ನೈಟಿ ಕೂಡ ಹಾಕ್ಕೊಳ್ತೀನಿ. ಸೊ ನೈಟಿನೂ ಇಲ್ಲೇ ಇಟ್ಕೊಂಡಿದ್ದೀನಿ ನಾನು. ಅದಾದಮೇಲೆ ಇಲ್ಲಿ ಬಂದರೆ ಬರೀ ಲೆಗಿನ್ಸು ಮತ್ತು ಪೆಟಿ ಕೋಟ್ಸ್ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಫ್ರೀ ಪ್ಯಾಂಟ್ಸ್ ಎಲ್ಲ ಬರುತ್ತೆ.
ಸೊ ಓವರಾಲಾಗಿ ನೋಡಿದ್ರೆ ಈ ಥರ ಕಾಣಿಸುತ್ತೆ ನಮ್ಮ ವಾರ್ಡ್ರೋಬು.
ಅದಾದಮೇಲೆ ನಮ್ಮ ರೂಮಲ್ಲಿ ನಂದು ಮತ್ತು ರಘುದು ಬಟ್ಟೆ ಇಟ್ಟಿರೋದು. ಇಲ್ಲೆಲ್ಲ ರಘುದು ವಾ ಬಟ್ಟೆ ಜೋಡಿಸಿದ್ದೀನಿ. ಸೊ ಅದಾದಮೇಲೆ ಇಲ್ಲಿ ಶರ್ಟ್ಸು, ಟೀ ಶರ್ಟ್ಸು, ಬನಿಯನ್ಸು, ಅದಾದಮೇಲೆ ಜೀನ್ಸ್ ಪ್ಯಾಂಟು, ನಾರ್ಮಲ್ ಪ್ಯಾಂಟ್ಸು ಇಟ್ಟಿದ್ದೀನಿ. ಅದಾದಮೇಲೆ ಇಲ್ಲಿ ಬ್ಲ್ಯಾಂಕೆಟ್ಸು ಮತ್ತು ಬೆಡ್ ಸ್ಪ್ರೆಡ್ ಬೆಡ್ ಸ್ಪ್ರೆಡ್ಡು, ಅದು ಟವಲ್ಗಳು ಮತ್ತು ಸಾಕ್ಸು, ಅವ್ರದ್ದು ಜರ್ಕಿನು, ಪುಲೋವರು, ಸೊ ಎಲ್ಲ ಈ ಥರ ಇಟ್ಟಿದ್ದೀನಿ. ಸೊ ಇನ್ನು ನಾರ್ಮಲಾಗಿ ಉಟ್ಕೊಳ್ಳೋ ಸ್ಯಾರಿಗಳೆಲ್ಲ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ಡಬಲ್ ಬಿ ಎಚ್ ಕೆ ಇರೋದ್ರಿಂದ ಆ ರೂಮಲ್ಲಿ ನಂದು ರಘುದು ಮಾತ್ರ ಇಟ್ಟಿದ್ದೀನಿ. ಸೊ ಈ ಕಡೆ ಬಂದರೆ ಇನ್ನೂ ವಾರ್ಡ್ರೋಬ್ ನೋಡಿ, ಇನ್ನೂ ಇಷ್ಟು ದೊಡ್ಡದಾಗಿದೆ, ಈ ಥರ ದೊಡ್ಡದಾಗಿದೆ. ಸೊ ಅದಕ್ಕೆ ಇಲ್ಲಿ ನಾನು ನಾರ್ಮಲಾಗಿ ವೇರ್ ಮಾಡೋವಂಥ ಸ್ಯಾರಿಗಳನ್ನೆಲ್ಲ ಈ ಥರ ಬ್ಯಾಗಿಗೆ ಇಟ್ಟಿದ್ದೀನಿ. ಇದರಲ್ಲಿ ಕೆಲವು ಬ ಈ ಕಡೆ ಇರೋದೆಲ್ಲ ನಾನು ಯೂಸ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ ಸ್ಯಾರಿಗಳೆಲ್ಲ. ಮತ್ತು ಈ ಕಡೆ ಇರೋದು ನನ್ನ ಸೀಮಂತಕ್ಕೆ ಬಂದಿರೋ ಸ್ಯಾರಿ. ಒಂದು ಥರ್ಟಿ ಥರ್ಟಿ ಟೂವರೆಗೂ ಸ್ಯಾರಿ ಬಂದಿತ್ತು ನನಗೆ ಗಿಫ್ಟಾಗಿ. ನಾನು ಯಾವುದು ಕೂಡ ಇನ್ನೂ ಸ್ಯಾರಿ ಅದು ಸ್ಟಿಚ್ ಮಾಡಿಸಿಲ್ಲ. ಏಕಂತ ಹೇಳಿದರೆ ಗೊತ್ತಲ್ಲ ನಿಮಗೆ, ಡೆಲಿವರಿ ಆದಮೇಲೆ ದಪ್ಪನೂ ಆಗ್ಬೋದು, ಸಣ್ಣನೂ ಆಗ್ಬೋದು. ಸೊ ಅದಕ್ಕೆ ನಾನು ಇನ್ನೂ ಯಾವುದು ಕೂಡ ಒಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿಲ್ಲ. ಸೊ ಇದಿಷ್ಟು ಸ್ಯಾರಿ ಇದೆ, ಇದರಲ್ಲಿ ಬೇಕಾಗಿರೋದನ್ನು ಇಟ್ಕೊಂಡು ಜಾಸ್ತಿನೇ ಇದೆ. ನಾನು ಯಾವಾಗ ಇಷ್ಟು ಸೀರೆ ಉಟ್ಕೊಳ್ಳೋದು, ತರ್ಟಿ ತರ್ಟಿ ಟೂವರೆಗೂ ಇದೆ. ಸೊ ಅದು ನೋಡೋಣ, ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದ್ದನ್ನು ಅಮ್ಮನಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ಇದಿಷ್ಟು ನನ್ನ ನಾರ್ಮಲ್ ಸ್ಯಾರಿ ಕಲೆಕ್ಷನ್ಸು. ಇದರಲ್ಲಿ ಸ್ಯಾರಿಗಳು ತೋರ್ಸೋದು ತುಂಬ ಇದೆ. ನಿಯರ್ಲಿ ಒಂದು ರೇಷ್ಮೆ ಸೀರೆ ಪ್ಲಸ್ ಇದೆಲ್ಲ ಕೌಂಟ್ ಮಾಡಿದ್ರೆ ಒಂದು ಹಂಡ್ರೆಡ್ ಮೇಲೇ ಆಗುತ್ತೆ ಸ್ಯಾರಿ. ಹೇಳಿದ್ರೆ ಇಲ್ಲಿ ನನ್ನ night wears, T shirts, jeans pant, jackets, sweater ಅದೆಲ್ಲ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಹಿಂದೆಗಡೆ ಎಲ್ಲ ತುಂಬ ಬಟ್ಟೆಗಳಿದೆ, ಸೊ ಎಲ್ಲನೂ ತೆಗಿಯೋಕ್ಕಾಗಲ್ಲ. ಸೊ ಈ ಥರ ಸ್ವೆಟರು, ಜಾಕೆಟ್ಸ್ ಎಲ್ಲ, ಮತ್ತು ನೈಟ್ ವೇರು, ಅದಾದಮೇಲೆ ಟೀ ಶರ್ಟು, ಪ್ಯಾಂಟ್ಸು ಅದೆಲ್ಲ. ಇಲ್ಲಿ ಬಂದರೆ ರಘುದು ಸೂಟು, ಚರಿ ನಾಮಕರಣದ ಸೂಟು ಮತ್ತು ರಘುದು, ಅದಾದಮೇಲೆ ಬ್ಲ್ಯಾಂಕೆಟ್ಸು, ಪಿಲ್ಲೋಸು, ಅದಾದಮೇಲೆ ದುಪ್ಪಟಗಳು, ಮತ್ತು ಇನ್ನೊಂದು ಕೆಲವೊಂದು ಅವಾಗೆಲ್ಲ ತುಂಬ ಈ ಲಾಂಗ್ ಗೌನ್ಗಳು ಆ ಥರ ಫುಲ್ಲು ವರ್ಕ್ ಇರೋವಂಥದ್ದೆಲ್ಲ ತೊಗೊಂಡಿದ್ದೀನಿ. ಅದೆಲ್ಲ ಇಲ್ಲಿ ನೋಡಿ ಬ್ಯಾಗ್ಗಳಲ್ಲಿ ಡಂಪ್ ಮಾಡಿ ಇಟ್ಬಿಟ್ಟಿದ್ದೀನಿ. ಈ ಕಡೆ ಇಲ್ಲೊಂದಷ್ಟು ಬ್ಯಾಗ್ಗಳಿದೆ. ಸೊ ಅದಾದಮೇಲೆ ಇಲ್ಲೂ ಪಿಲ್ಲೋ ಇಟ್ಟಿದ್ದೀನಿ. ಇದೊಂದು ಚರಿಗೆ ಜೂಲ ತೊಗೊಂಡಿದ್ದೀವಿ, ಅದೆಲ್ಲೂ ಫಿಕ್ಸ್ ಮಾಡೋಕ್ಕೆ ಪ್ಲೇಸ್ ಇಲ್ಲ, ಸೊ ಅದರಿಂದ ಅದನ್ನು ಹಾಗೆ ಇಟ್ಟಿದ್ದೀನಿ. ಸೊ ಬಂದು ಇದು ಈ ಥರ ಇದೆ. ಸೊ ನೋಡ್ಕೊಂಡು ಬಂದ್ರಲ್ಲ ನನ್ನ ವಾರ್ಡ್ರೋಬ್ ಟೂರ್ ಯಾವ ಥರ ಇತ್ತು ಅಂತ. ತುಂಬ ಏನು ಮೆಸ್ಸಿಯಾಗಿ ಏನೂ ಇರೋದಿಲ್ಲ, ಎನಿ ಟೈಮ್ ಆರ್ಗನೈಸ್ ಆಗೇ ಇರುತ್ತೆ. ನನಗೆ ನೀಟಾಗಿ ಇಟ್ಕೊಳ್ಳೋದು ಅಂದ್ರೇ ತುಂಬ ಇಷ್ಟ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಸೊ ಮತ್ತೆ ಸಿಗ್ತೀನಿ ನಾಳೆ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ tata, take care, bye, thanks for watching.